Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಪ್ರಧಾನಿ Narendra Modi ಎಕ್ಸ್ ಖಾತೆಯಲ್ಲಿ ಹಿಂಬಾಲಕರ ವಿಚಾರದಲ್ಲಿ ಹೊಸ ದಾಖಲೆಯನ್ನು ಬರೆದಿದ್ದಾರೆ. ಅವರ ಫಾಲೋವರ್ ಸಂಖ್ಯೆ ನೂರು ಮಿಲಿಯನ್ ದಾಟಿದೆ. ಈ ಮೂಲಕ ಮಾಜಿ ಯುಎಸ್ ಅಧ್ಯಕ್ಷ ಬರಾಕ್ ಒಬಾಮಾ ನಂತರ ಅತಿ ಹೆಚ್ಚು ಫಾಲೋವರ್ಸ್ ಹೊಂದಿರುವ ವಿಶ್ವದ ಎರಡನೇ ರಾಜಕಾರಣಿಯಾಗಿದ್ದಾರೆ. ಭಾರತದಲ್ಲಿ ಅವರು ತಮ್ಮ ರಾಜಕೀಯ ಪ್ರತಿಸ್ಪರ್ಧಿಗಳಿಗಿಂತ ಮುಂದಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಸೇರಿ ಮುಂತಾದವರು ಅತ್ಯಂತ ಕಡಿಮೆ ಫಾಲೋವರ್ಸ್ಗಳನ್ನು ಮಾತ್ರ ಹೊಂದಿದ್ದಾರೆ. ಇನ್ನು Narendra Modi ಅವರು ವಿರಾಟ್ ಕೊಹ್ಲಿಗಿಂತಲೂ ಹೆಚ್ಚು ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ವಿರಾಟ್ ಕೊಹ್ಲಿ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಂತ ಹೆಚ್ಚಿನ ಪ್ರಸಿದ್ಧಿಯನ್ನು ಹೊಂದಿರುವವರಿಗಿಂತಲೂ ಕೂಡ Narendra Modi ಅವರು ಅತಿ ಹೆಚ್ಚಿನ ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಅವರ ಎಕ್ಸ್ ಖಾತೆಗೆ ಕಳೆದ ಮೂರು ವರ್ಷಗಳಲ್ಲಿ ಸುಮಾರು ಮೂವತ್ತು ಮಿಲಿಯನ್ ಜನ ಫಾಲೋ ಮಾಡಲು ಆರಂಭಿಸಿದ್ದಾರೆ. ಯೂಟ್ಯೂಬ್ನಲ್ಲಿ ಅವರು ಎಪ್ಪತ್ತ ಐದು ಮಿಲಿಯನ್ ಚಂದಾದಾರರನ್ನು ಹೊಂದಿದ್ದು, ಇನ್ಸ್ಟಾಗ್ರಾಂನಲ್ಲಿ ತೊಂಬತ್ತೊಂದು ಮಿಲಿಯನ್ಗಿಂತಲೂ ಹೆಚ್ಚು ಅನುಯಾಯಿಗಳನ್ನು ಹೊಂದಿದ್ದಾರೆ. ಇನ್ನು Narendra Modi ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ಎಕ್ಸ್ನಲ್ಲಿ ಸೇರಿದಾಗಿನಿಂದ ಪಿಎಂ ಮೋದಿ ಅವರು ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು, ಕ್ಯಾಬಿನೆಟ್ ಸಹೋದ್ಯೋಗಿಗಳು ಮತ್ತು ಸಾಮಾನ್ಯ ಜನರನ್ನ ಫಾಲೋ ಮಾಡ್ತಾ ಸಕ್ರಿಯವಾಗಿದ್ದಾರೆ. ಇನ್ನು ಫಾಲೋವರ್ ಸಂಖ್ಯೆ ನೂರು ಮಿಲಿಯನ್ ಆದ ಬಳಿಕ ಮೋದಿ ಎಲ್ಲರಿಗೂ ಕೂಡ ಧನ್ಯವಾದವನ್ನು ತಿಳಿಸಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಕನ್ನಡದಲ್ಲಿ ಕೂಡ ಅವರು ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಎಕ್ಸ್ನಲ್ಲಿ ನೂರು ಮಿಲಿಯನ್ ಈ ರೋಮಾಂಚಕ ಮಾಧ್ಯಮದಲ್ಲಿರಲು ಮತ್ತು ಚರ್ಚೆ, ಒಳನೋಟಗಳು, ಜನರ ಆಶೀರ್ವಾದಗಳು, ರಚನಾತ್ಮಕ ಟೀಕೆಗಳು ಮತ್ತು ಹೆಚ್ಚಿನದನ್ನು ಪಾಲಿಸಲು ಸಂತೋಷವಾಗಿದೆ. ಭವಿಷ್ಯದಲ್ಲಿಯೂ ಸಮಾನವಾಗಿ ತೊಡಗಿಸಿಕೊಳ್ಳುವ ಸಮಯವನ್ನು ಎದುರು ನೋಡ್ತಾ ಇದ್ದೇನೆ ಅಂತ ಹೇಳಿದ್ದಾರೆ.
If you uh, want to really see something that's sad, take a look at what happened.
ಅಮೆರಿಕದ ಮಾಜಿ ಅಧ್ಯಕ್ಷ Donald Trump ಮೇಲೆ ಪೆನ್ಸಿಲ್ವೇನಿಯಾದಲ್ಲಿ ದಾಳಿ ನಡೆದಿದೆ. ರಿಪಬ್ಲಿಕನ್ ಪಕ್ಷದ ನಾಯಕ ಮತ್ತು ಅಧ್ಯಕ್ಷೀಯ ಅಭ್ಯರ್ಥಿ ಟ್ರಂಪ್ ಹತ್ಯೆಯ ಉದ್ದೇಶದಿಂದ ನಡೆದಂತಹ ಈ ದಾಳಿಯಲ್ಲಿ ಗಾಯಗೊಂಡಿದ್ರು. ಇನ್ನು ಚಿತ್ರಗಳು ಮತ್ತು ವಿಡಿಯೋಗಳಲ್ಲಿ ಅವರ ಕಿವಿಯಿಂದ ರಕ್ತಸ್ರಾವವಾಗ್ತಾ ಇರೋದನ್ನ ಕಾಣಬಹುದು. ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶವಾದ ಅಮೆರಿಕದ ಪ್ರಭಾವಿ ನಾಯಕರಲ್ಲಿ ಒಬ್ಬರಾದ ಟ್ರಂಪ್ ಅವರನ್ನ ಹತ್ಯೆ ಮಾಡುವಂತಹ ಪ್ರಯತ್ನವು ಜಗತ್ತನ್ನ ಬೆಚ್ಚಿ ಬೀಳಿಸಿದೆ. ಈಗ ಅಫ್ಘಾನಿಸ್ತಾನದ ಭಯೋತ್ಪಾದಕ ಸಂಘಟನೆ ಈ ದಾಳಿಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ತನ್ನನ್ನ ಅಫ್ಘಾನ್ ಭಯೋತ್ಪಾದಕ ಸಂಘಟನೆ N R F National Resistance Force commander ಅಂತ ವಿವರಿಸುವಂತಹ ವ್ಯಕ್ತಿ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾನೆ ಮತ್ತು ಟ್ರಂಪ್ ಮೇಲಿನ ದಾಳಿಯ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾನೆ. ಅಫ್ಘಾನಿಸ್ತಾನದಲ್ಲಿ ಸಕ್ರಿಯವಾಗಿರುವ ಭಯೋತ್ಪಾದಕ ಸಂಘಟನೆ ಎನ್ಆರ್ಎಫ್ Donald Trump ಮೇಲಿನ ದಾಳಿಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ಇದರ ವಿಡಿಯೋವನ್ನ ಎನ್ಆರ್ಎಫ್ ಬಿಡುಗಡೆ ಮಾಡಿದ್ದು, ಇದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಅದರಲ್ಲಿ ತನ್ನನ್ನು ತಾನು ಎನ್ಆರ್ಎಫ್ನ ಕಮಾಂಡರ್ ಅಂತ ವಿವರಿಸುವ ವ್ಯಕ್ತಿಯೊಬ್ಬರು ಟ್ರಂಪ್ ಮೇಲಿನ ದಾಳಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇನ್ನೊಬ್ಬ ಮುಖವಾಡ ಧರಿಸಿದ ವ್ಯಕ್ತಿ ಅವನೊಂದಿಗೆ ಕುಳಿತಿರೋದನ್ನ ವಿಡಿಯೋದಲ್ಲಿ ಕಾಣಬಹುದು. ಇಬ್ಬರು ಕೂಡ ಕೈಯಲ್ಲಿ ಮಾರಕಾಸ್ತ್ರಗಳನ್ನ ಹಿಡಿದಿದ್ದಾರೆ. ವಿಡಿಯೋದಲ್ಲಿ ಈ ವ್ಯಕ್ತಿಯು ತನ್ನನ್ನ ಎನ್ಆರ್ಎಫ್ ಕಮಾಂಡರ್ ರೈಸ್ ಅಜ್ಮಲ್ ಅಂತ ವಿವರಿಸ್ತಾ ಇದ್ದಾನೆ.
این جانب رئیس اجمل یک تن از فرماندهان جبهه مقاومت. ترامپ رو ما زدیم با دستور احمد مسعود. Joe Biden رو می‌زنیم با تمام امریکایی‌هاش.
ಇನ್ನು ಯಾರ ಸೂಚನೆ ಮೇರೆಗೆ ದಾಳಿ ನಡೆಸಲಾಯಿತು? ತನ್ನನ್ನ ಎನ್ಆರ್ಎಫ್ ಕಮಾಂಡರ್ ಅಂತ ವಿವರಿಸುವಂತಹ ರೈಸ್ ಅಜ್ಮಲ್ Donald Trump ಅವರ ಆದೇಶದ ಮೇರೆಗೆ ದಾಳಿ ನಡೆಸಿದ ವ್ಯಕ್ತಿಯನ್ನ ಈ ವಿಡಿಯೋದಲ್ಲಿ ಹೆಸರಿಸಿದ್ದಾರೆ. ಎನ್ಆರ್ಎಫ್ ನಾಯಕ ಅಹ್ಮದ್ ಮಸೂದ್ ಅವರ ಆದೇಶದ ಮೇರೆಗೆ ಅಮೆರಿಕದ ಮಾಜಿ ಅಧ್ಯಕ್ಷ ಟ್ರಂಪ್ ಮೇಲಿನ ದಾಳಿ ನಡೆಸಲಾಗಿದೆ ಅಂತ ಅಜ್ಮಲ್ ಹೇಳಿದ್ದಾರೆ. ತಾಲಿಬಾನ್ ವಿರೋಧಿ ಪ್ರತಿರೋಧ ಗುಂಪಿನ ಕಮಾಂಡರ್ ಅಂತ ಹೇಳಲಾದ ಅವರು ಈಗ ಅಧ್ಯಕ್ಷ Joe Biden ಮತ್ತು ಇತರ ಅಮೆರಿಕನರನ್ನ ಗುರಿಯಾಗಿಸೋದಾಗಿ ಹೇಳಿದ್ದಾರೆ. ಅಮೆರಿಕದ ಮಾಜಿ ಅಧ್ಯಕ್ಷ, ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ Donald Trump ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ. ಮೊನ್ನೆ ಪೆನ್ಸಿಲ್ವೇನಿಯಾದ ಬಟ್ಲರ್ನಲ್ಲಿ ನಡೆಸ್ತಾ ಇದ್ದಂತಹ ರಾಜಕೀಯ ರ್ಯಾಲಿಯಲ್ಲಿ ಬಂದೂಕುಧಾರಿಯೊಬ್ಬ ನಡೆಸಿದಂತಹ ಗುಂಡಿನ ದಾಳಿಯಿಂದ ಅವರ ಬಲಕಿವಿಗೆ ಗಾಯವಾಗಿದ್ದು, ಟ್ರಂಪ್ ಬೆಂಬಲಿಗರೊಬ್ಬರು ಹತ್ಯೆಯಾಗಿದ್ದಾರೆ. ಹತ್ಯೆ ಯತ್ನದ ಬಗ್ಗೆ ನಿನ್ನೆ ಪ್ರತಿಕ್ರಿಯಿಸಿದಂತಹ ಟ್ರಂಪ್ ದೇವರ ದಯೆಯಿಂದ ಬದುಕುಳಿದಿದ್ದು ಅಮೆರಿಕನ್ನರು ಒಂದಾಗುವಂತೆ ಕರೆ ನೀಡಿದ್ದಾರೆ. ಊಹಿಸಲಾಗದನ್ನ ನಡೆಯದಂತೆ ತಡೆಯುವವನು ದೇವರು ಮಾತ್ರ. ಕೆಟ್ಟದ್ದು ಗೆಲ್ಲದಂತೆ ಅಮೆರಿಕನ್ನರು ಒಗ್ಗಟ್ಟಿನಿಂದ ನಿಲ್ಲುವಂತೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ಕ್ಷಣದಲ್ಲಿ ನಾವು ಒಗ್ಗಟ್ಟಾಗಿ ನಿಲ್ಲೋದು ಮತ್ತು ಅಮೆರಿಕನ್ನರಾಗಿ ನಮ್ಮ ನಿಜವಾದ ಪಾತ್ರವನ್ನು ತೋರಿಸೋದು, ದೃಢವಾಗಿ ಉಳಿಯೋದು ಮತ್ತು ಕೆಟ್ಟದನ್ನು ಗೆಲ್ಲಲು ಬಿಡದಿರೋದು ಪ್ರಮುಖವಾಗಿದೆ ಅಂತ ಬರೆದುಕೊಂಡಿದ್ದಾರೆ. ಅಲ್ಲದೆ ವಿಸ್ಕಾನ್ಸಿನ ಮಿಲ್ವಾಕಿಯಾದಲ್ಲಿ ನಡೆಯಲಿರುವಂತಹ ರಿಪಬ್ಲಿಕನ್ ರಾಷ್ಟ್ರೀಯ ಸಮಾವೇಶದಲ್ಲಿ ಭಾಗವಹಿಸೋದಾಗಿ ಖಚಿತಪಡಿಸಿದ್ರು. ಇನ್ನು ನನ್ನ ಬಲಕಿವಿಯ ಮೇಲ್ಭಾಗಕ್ಕೆ ಗುಂಡು ಹಾರಿಸಲಾಗಿದೆ. ಒಂದು ರೀತಿಯ ಶಬ್ದ ಕೇಳಿ ಏನೋ ನಡೀತಾ ಇದೆ ಅಂತ ತಕ್ಷಣವೇ ಗೊತ್ತಾಯಿತು. ನಂತರ ಗುಂಡು ಬಲಕಿವಿಯ ಚರ್ಮ ಕತ್ತರಿಸ್ತಾ ಇರೋದು ತಿಳಿದು ಅವರು ದಾಳಿಯ ಅನುಭವ ಕುರಿತು ಪ್ರತಿಕ್ರಿಯಿಸಿದ್ದಾರೆ. ಏನು ಈ ಮಧ್ಯೆ ಟ್ರಂಪ್ ತಂಡವು ಇತ್ತೀಚೆಗೆ ಕೋರಿದ್ದ ಹೆಚ್ಚುವರಿ ಭದ್ರತೆ ಮನವಿಯನ್ನ ನಿರಾಕರಿಸಲಾಗಿದೆ ಎಂಬ ವರದಿಗಳನ್ನು ಯುಎಸ್ ಸೀಕ್ರೆಟ್ ಸರ್ವಿಸ್ ನಿರಾಕರಿಸಿದೆ. ಇದು ಸಂಪೂರ್ಣವಾಗಿ ಸುಳ್ಳು. ವಾಸ್ತವವಾಗಿ ಟ್ರಂಪ್ ಪ್ರಚಾರಕ್ಕಾಗಿ ನಾವು ಹೆಚ್ಚಿನ ಭದ್ರತೆ ತಂತ್ರಜ್ಞಾನ ಹೊಂದಿದ್ದಾಗಿ ಸೀಕ್ರೆಟ್ ಸರ್ವಿಸ್ ವಕ್ತಾರ ಹೇಳಿದ್ದಾರೆ. ಯುಕ್ರೇನ್ ಯುದ್ಧ ಮತ್ತು ನೈನ್ಟೀನ್ ಇಲೆವೆನ್ರ ಬಗ್ಗೆ ಭವಿಷ್ಯ ನುಡಿದಿದ್ದಕ್ಕೆ ಹೆಸರುವಾಸಿಯಾದ ಬಾಲ್ಕನ್ನ ನಾಸ್ಟ್ರಾಡಾಮಸ್ ಅಂತ ಕರೆಯಲ್ಪಡುವಂತಹ ಬಾಬಾ ವಂಗ ಅವರು Donald Trump ಅವರ ಜೀವಕ್ಕೆ ಅಪಾಯವಿದೆ ಅಂತ ಭವಿಷ್ಯ ನುಡಿದಿದ್ರು ಅಂತ ವರದಿಯಾಗಿದೆ. ವಂಗೇಲಿಯಾ ಪಾಂಡವ ಗುಸ್ಟೆರೋವಾ ಅಂತ ಕರೆಯಲ್ಪಡುವಂತಹ ಕುರುಡು ಅನುಭವಿ ವೈದ್ಯ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಿಧನರಾದರು. ಇನ್ನು ಪೆನ್ಸಿಲ್ವೇನಿಯಾದಲ್ಲಿ ಮೊನ್ನೆ ನಡೆದಂತಹ ಚುನಾವಣಾ ರ್ಯಾಲಿಯಲ್ಲಿ ಮಾಜಿ ಅಧ್ಯಕ್ಷರ ಮೇಲೆ ಇಪ್ಪತ್ತು ವರ್ಷದ ಶೂಟರ್ ಹಲ್ಲೆ ನಡೆಸಿದ ನಂತರ ಟ್ರಂಪ್ ಬಗ್ಗೆ ಅವರ ಭವಿಷ್ಯವಾಣಿ ಸಾಮಾಜಿಕ ಮಾಧ್ಯಮದಲ್ಲಿ ಮರುಕಳಿಸಿದೆ. ಆದರೆ ಗುಂಡು ಅವರ ಬಲಕಿವಿಗೆ ತಗುಲಿ ಪವಾಡ ಸದೃಶವಾಗಿ ಬದುಕುಳಿದ್ರು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಿಧನರಾಗುವ ಮೊದಲು ಬಾಬಾ ವಂಗಾ ಯುಕ್ರೇನ್ ಯುದ್ಧ ಸೇರಿದಂತೆ ಹಲವಾರು ಮುನ್ಸೂಚನೆಗಳನ್ನು ಮುಂಚಿತವಾಗಿ ನೀಡಿದ್ರು. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತು Donald Trump ಅವರ ಜೀವಕ್ಕೆ ದೊಡ್ಡ ಅಪಾಯವಿದೆ ಮತ್ತು ಟ್ರಂಪ್ ಅವರನ್ನ ಕಿವುಡರನ್ನಾಗಿ ಮಾಡುವ ನಿಗೂಢ ಕಾಯಿಲೆಯನ್ನು ಎದುರಿಸ್ತಾರೆ ಮತ್ತು ನಂತರ ಅವರು ಮೆದುಳಿನ ಗಡ್ಡೆಯಿಂದ ಬಳಲ್ತಾರೆ ಅಂತ ಬಾಬಾ ವಂಗಾ ಭವಿಷ್ಯ ನುಡಿದಿದ್ರು. ಇನ್ನು ಬಾಬಾ ವಂಗಾ ಅವರ ಕೆಲವು ಭವಿಷ್ಯವಾಣಿಗಳು ನಿಜವಾಗಿದೆ. ಉದಾಹರಣೆಗೆ ಹೇಳೋದಾದ್ರೆ ನೈನ್ಟೀನ್ ಇಲೆವೆನ್ ದಾಳಿ ಮತ್ತು ಕುರ್ಸ್ಕ್ ಜಲಾಂತರ್ಗಾಮಿ ದುರಂತದ ಬಗ್ಗೆ ಅವರ ಭವಿಷ್ಯವಾಣಿಗಳನ್ನ ಅವರ ಶಕ್ತಿಯ ಪುರಾವೆಯಾಗಿ ಉಲ್ಲೇಖಿಸಲಾಗಿದೆ. ಆದಾಗ್ಯೂ ಕೂಡ ಎರಡು ಸಾವಿರದ ಹದಿನಾರರ ವೇಳೆಗೆ ಯುರೋಪಿನ ಅಂತ್ಯ ಮತ್ತು ಎರಡು ಸಾವಿರದ ಹತ್ತು ಮತ್ತು ಎರಡು ಸಾವಿರದ ಹದಿನಾಲ್ಕರ ನಡುವಿನ ಪರಮಾಣು ಯುದ್ಧದಂತಹ ಇತರ ಭವಿಷ್ಯವಾಣಿಗಳು ನಿಜವಾಗಲಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.